ಇಡೀ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ ಒನ್ ಪವಿತ್ರ ಗೌಡ ಇವರ ಪ್ರಚೋದನೆಯ ನಂತರವೇ ಕೊಲೆ ಆಯಿತು ಅನ್ನೋದು ಇದುವರೆಗಿನ ತನಿಖೆಯಲ್ಲಿ ಬಂದಿರುವಂತಹ ಅಂಶ. ಈ ಕೇಸ್ನಲ್ಲಿ ಪವಿತ್ರ ಗೌಡ ಕೊಟ್ಟಂತಹ ಸ್ವ ಇಚ್ಛಾ ಹೇಳಿಕೆ ಸುವರ್ಣ ನ್ಯೂಸ್ಗೆ ಸಿಕ್ಕಿದೆ. ಕೊಲೆಗೂ ಮುನ್ನ ದರ್ಶನ್ ಜೊತೆ ಮಾತು ಬಿಟ್ಟಿದ್ದೆ ಅಂತ ಪವಿತ್ರ ಗೌಡ ತಮ್ಮ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಹೇಳಿದ್ದಾರೆ. ಹಾಗಿದ್ರೆ ಯಾಕೆ ದರ್ಶನ್ ಜೊತೆಗಿನ ಸಂಬಂಧ, ರೇಣುಕಾಸ್ವಾಮಿ ಕೊಲೆ, ಕಿಡ್ನಾಪ್ ವಿಷಯದ ಬಗ್ಗೆ ಸ್ವ ಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪವಿತ್ರ ಗೌಡ. ರಾಜರಾಜೇಶ್ವರಿ ನಗರದ ವಿಳಾಸದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ದರ್ಶನ್ ಜೊತೆಗೆ ವಾಸ ಮಾಡ್ತಿರ್ತೀನಿ ಅಂತ ಪವಿತ್ರ ಗೌಡ ಹೇಳ್ತಾರೆ. ನಾನು ಪಿ ಯು ಸಿಯಲ್ಲಿದ್ದಾಗ ಎರಡ್ ಸಾವಿರದ ಏಳರಲ್ಲಿ ಸಂಜಯ್ ಸಿಂಗ್ ಜೊತೆ ಮದುವೆಯಾಗಿತ್ತು, ಹೊಂದಾಣಿಕೆ ಇರಲಿಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ನಾನು ವಿಚ್ಛೇದನ ಪಡೆದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡೆಲಿಂಗ್ ಮತ್ತು ಆ್ಯಕ್ಟಿಂಗ್ ವೃತ್ತಿಯನ್ನು ಆರಂಭ ಮಾಡಿದೆ, ಕೆಲವು ಸಿನಿಮಾಗಳಲ್ಲಿ ನಟಿಸಿದೆ. ಎರಡು ಸಾವಿರದ ಹದಿನಾಲ್ಕು ದರ್ಶನ್ ಪರಿಚಯವಾದರು, ಸಿನಿಮಾಗೆ ಅವಕಾಶ ಕೊಡಿಸ್ತೀನಿ ಅಂತ ಹೇಳಿದ್ರು. ಬುಲ್ಬುಲ್ ಅನ್ನುವ ಸಿನಿಮಾ ಬಂದಿತ್ತು, ಅದರ ಆಡಿಷನ್ಗೆ ಹೋಗಿದ್ರಂತೆ. ಆ ಸಿನಿಮಾಗೆ ಇವ್ರು ಸೆಲೆಕ್ಟ್ ಆಗಲಿಲ್ಲ, ಮುಂದಿನ ಸಿನಿಮಾಗಳಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಂತೆ ದರ್ಶನ್. ದರ್ಶನ್ ನನ್ನ ಜೊತೆ ಸಲುಗೆಯಿಂದ ಇರ್ತಾ ಇದ್ರು, ನಾವು ಪ್ರೀತಿಯಿಂದ ಮಾತಾಡ್ತಿದ್ವಿ ಅಂತ ಉಲ್ಲೇಖ ಮಾಡ್ತಾರೆ. ದರ್ಶನ್ ವಿಜಯಲಕ್ಷ್ಮಿ ಅವರನ್ನ ಮದುವೆಯಾಗಿದ್ದಾರೆ ಮತ್ತು ಅವರಿಗೆ ಮಗ ಇದೆ ಅನ್ನೋದು ನನಗೆ ಗೊತ್ತಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ದರ್ಶನ್ ಆರ್ ಆರ್ ನಗರದಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ನನಗೆ ಮನೆ ಖರೀದಿಸಿ ಕೊಟ್ಟಿದ್ರು. ಪವಿತ್ರ ಗೌಡ ಹೇಳುವ ಹೇಳಿಕೆ ಇದು. ಎರಡು ಸಾವಿರದ ಹದಿನೆಂಟರಲ್ಲಿ ಫೆಬ್ರವರಿಯಲ್ಲಿ ಗೃಹ ಪ್ರವೇಶ ಮಾಡಿ ನಾವಿಬ್ಬರೂ ಸಂಸಾರ ಮಾಡಿಕೊಂಡಿರುತ್ತೇವೆ. ದರ್ಶನ್ ತಾವು ಹೇಳುವ ಹೇಳಿಕೆಯಲ್ಲಿ living together, live in relationship ಇತ್ತು ಅಂತ ಹೇಳ್ತಾರೆ. ಇಲ್ಲಿ ಪವಿತ್ರ ಗೌಡ ನಾವಿಬ್ಬರೂ ಸಂಸಾರ ಮಾಡಿಕೊಂಡಿರ್ತೇವೆ ಅಂತ ಹೇಳ್ತಾರೆ. ನನ್ನ ಮನೆಯಲ್ಲಿ ಪವನ್ ಕೆಲಸ ಮಾಡ್ತಾ ಇದ್ದ, ಆತನಿಗೆ ದರ್ಶನ್ ಸಂಬಳ ಕೊಡ್ತಾ ಇದ್ರು. ಇನ್ಸ್ಟಾಗ್ರಾಮ್ಗೆ ಅಶ್ಲೀಲ ಮೆಸೇಜ್ಗಳು ಬಂದಾಗ ನಟಿಯರಿಗೆ ಆಗಾಗ ಕೆಲವು ಕ್ರಿಮಿಗಳು ಮೆಸೇಜ್ ಮಾಡ್ತಿರ್ತವೆ, ಅಂಥ ಮೆಸೇಜ್ಗಳು ಬಂದಾಗ ನಾನು ದರ್ಶನ್ಗೆ ತೋರಿಸ್ತಿದ್ದೆ ಅಂತ ಪವಿತ್ರ ಗೌಡ ಹೇಳ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಹತ್ತೊಂಬತ್ತಕ್ಕೆ ವಿಜಯಲಕ್ಷ್ಮಿ ಜೊತೆ ದರ್ಶನ್ ದುಬೈಗೆ ಹೋಗಿದ್ರು. ಯಾಕೆ? ಮದುವೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ಕೊಳ್ಳೋದಕ್ಕೆ. ಆಗ ಅದಾದ ನಂತರ, ಅವತ್ತಿನ ನಂತರ ನಾನು ದರ್ಶನ್ ಜೊತೆ ಮಾತಾಡುವುದನ್ನು ಬಿಟ್ಟಿದ್ದೆ, ಜಗಳ ಆಗಿತ್ತು. ವಿಜಯಲಕ್ಷ್ಮಿ ಜೊತೆ ವಿವಾಹ ವಾರ್ಷಿಕೋತ್ಸವವನ್ನು ದರ್ಶನ್ ದುಬೈನಲ್ಲಿ ಆಚರಣೆ ಮಾಡಿಕೊಂಡಿದ್ದಕ್ಕೆ ಪವಿತ್ರ ಗೌಡ ಸಿಟ್ಟು ಬಂದು ಮಾತನಾಡೋದನ್ನು ನಿಲ್ಲಿಸಿದ್ರು ಅನ್ನೋದನ್ನು ಅವರೇ ಹೇಳ್ತಾರೆ. ಇದಾದ ನಂತರ ಕೊಲೆಯ ವಿಷಯ ಬರುತ್ತೆ. ನನ್ಗೆ ಅಶ್ಲೀಲ ಮೆಸೇಜ್ ಬರ್ತಿದ್ದನ್ನು ಪವನ್ಗೆ ಹೇಳಿದ್ದೆ, ಪವನ್ ದರ್ಶನ್ಗೆ ಹೇಳಿದ್ದ.
ಜೂನ್ ಎಂಟನೇ ತಾರೀಕು ಮಧ್ಯಾಹ್ನ ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ದರ್ಶನ್ ಫೋನ್ ಮಾಡಿ ಹೇಳ್ತಾರೆ. ಆ ನಂತರ ನಾನು ಶೆಡ್ಗೋದೆ, ಚಪ್ಪಲಿಯಿಂದ ಹಲ್ಲೆ ಮಾಡಿದೆ. ಅದಾದ ನಂತರ ದರ್ಶನ್, ಪವನ್, ನಾಗರಾಜ್ ಮತ್ತು ನಂದೀಶ್ ನಾಲ್ಕು ಜನರ ಹೆಸರನ್ನು ಪವಿತ್ರ ಗೌಡ ಹೇಳ್ತಾರೆ. ಇವರು ರೇಣುಕಾಸ್ವಾಮಿಯ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ರು, ಅದಾದ ನಂತರ ನಾ ಅಲ್ಲಿಂದ ಬಂದೆ ಅಂತ ಪವಿತ್ರ ಗೌಡ ಹೇಳ್ತಾರೆ. ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ದರ್ಶನ್ ಫೋನ್ ಮಾಡಿ ರೇಣುಕಾಸ್ವಾಮಿ ಸತ್ತೋಗಿದ್ದಾನೆ ಅನ್ನುವ ವಿಷಯವನ್ನು ಹೇಳಿದ್ರು ಅಂತ ಪವಿತ್ರ ಗೌಡ ತಮ್ಮ ಸ್ವಇಚ್ಛಾ ಹೇಳಿಕೆಯಲ್ಲಿ ಹೇಳ್ತಾರೆ. ಇದಿಷ್ಟು ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿ. ಈಗ ಒಂದು ಬ್ರೇಕ್, ಬ್ರೇಕ್ನ ನಂತರ ಸಿನಿಮಾ ಹಂಗಾಮ ಪ್ರಸಾರವಾಗುತ್ತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.